ಕಮಲವ್ವ, ಎಲ್ಲ ಹೊಂಟಿ ಇಷ್ಟು ಜಲ್ದಿ ಎದ್ದು ಕಾಸ? ಏನು ಹೊಂಟ್ಬಿಟ್ಟೆನ? ನೀ ಹೇಳಿದ್ದು ನಾನು ಸುಳ್ಳು ಅಂತ ಅನ್ಕೊಂಡಿದ್ನಿ, ಕರಣ ಹೊಂಟೇನು ನೀನು? ಇರ್ವಿ ಚಿಗವ್ವ, ಕರ್ಣನ ಹೊಂಟನ, ಕರ್ಣನ ಹೋಗಿ ಬರ್ತಾನ. ಒಂದೆರಡು ದಿನ ಅಲ್ಲೇ, ಒಂದೆರಡು ದಿನ ಅತ್ತೆಗಳ ಮನೆಗೆ ನೀವು ಹೇಳಿದಂಗೆ ಹೋಗಿ ನೋಡ್ಕೊಂಡ ಬರ್ತಾನ. ಹೆಂಗದಾರ ಹುಡುಗರು ಅಂತೇಳಿ ನೋಡ್ಕೊಂಡು ಬರಾಕ ಹೊಂಟಾನ, ಹೋಗಿ ಬರ್ತಾನ. ನೀವು ಹುಷಾರಾಗಿ ಇರ್ರಿ, ಸರಿಯಾಗಿ ಊಟ ಮಾಡ್ರಿ, ಗುಳಿಗೆಗಳು ತಗೋರಿ, ಆರಾಮಾಗಿ ಇರ್ರಿ. ಏನು ಅದು ಇದು ಯೋಚನೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಹಾಂ, ಏನಾರ ಇದ್ರೆ ನನಗೆ ಹೇಳ್ರಿ, ನಾನು ಮತ್ತೆ ಬಂದ್ಬಿಡ್ತಾನಂತ. ಈಗ 2 ದಿನ ಫಸ್ಟ್ ಹುಡುಗರಂತೆಕ ಹೋಗಿ ನೋಡ್ಕೊಂಡ ಅಲ್ಲೇ ಅವ್ರ ಜೊತೆ ಇದ್ದ ಬರ್ತಾನಂತ ಹಾಸ್ಟೆಲಾಗ ಹೇಳ್ಕೊಂಡು ಮೇಡಮ್ಗೆ. ಮತ್ತು 2 ದಿನ ಇಲ್ಲಿ ಅತ್ತೆಮ್ಮಗಳ ಮನೆಗೆ ಹೋಗಿ ಬರ್ತಾನೆ. ನೋಡೋಣ ಅತ್ತೆಮ್ಮದು ಏನಂತಾರಂತ ಹೇಳಿ. ಭಾಳ ದಿನ ಆತು ಹೋಗ್ದಿದ್ರ ಏನು ಅನ್ಕೋತಾರೋ ಏನೋ, ಅದಕ್ಕಾಗಿ ಹೋಗಿ ಬರ್ತಾನಂತ. ಹೌದಾ, ಸರಿ ಸರಿ ಆತು, ಹೋಗಿ ಬಾ, ಹುಷಾರ. ಹುಡುಗರು ಹೆಂಗದಾರ ಕೇಳಿನಿ ಅಂತ ಹೇಳಿ, ಹುಡುಗರನ್ನ ನಿಮ್ಮ ಅತ್ತೆವನ್ನು ಕೇಳಿನಿ ಅಂತ ಹೇಳ. ಮನೆ ಕಡೆ ಬಂದು ಹೋಗಂತ ಹೇಳಿ ನಿಮ್ಮ ಅತ್ತೆ ಹೋಗ. ಭಾಳ ದಿನ ಅದೇ ಕಡೆ ಬಂದೇ ಇಲ್ಲ, ಬಂದು ಹೋಗಂತ ಹೇಳ. ಏನ ನಿಧಿ, ನಿಧಿ, ನಿಧಿ. ಹಾಂ ಬನ್ನಿ ಕಮಲವಕ್ಕ, ಬಂದೆ ಬಂದೆ, 2 ನಿಮಿಷ. ಈಕೆದಕ್ಕೆ ನನ್ನ ಕರೆಯಾಕತ್ತಾಳು ಅದು ಇಂಥ ಪರಿ ನಿಧಿ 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 ಅಂತ ಹೇಳಿ? ಏನಾಗಬೇಕೋ ಏನೋ ಆಕಿಗೆ, ಭಾಳ ಇದಾದ ಬಿಡಿಕಿನು ಹಂಗೆ ಒಂದೇ ಸಮನೆ ಬಡ್ಕೋತಾಳ. ಹೇಳಿ ಕಮಲವಕ್ಕ, ಅವಾಗಿಂದ ಕರೆಯಾಕತ್ತಿದ್ದಲ್ಲ, ಎದಕ್ಕೆ? ಏನಾರ ಕೆಲಸ ಇತ್ತನ? ಏನು ರೊಕ್ಕ ಗಿಕ್ಕ ಬೇಕಾಗಿದ್ದುವನ? ಅಯ್ಯೋ, ರೊಕ್ಕ ಗಿಕ್ಕ ಏನು ಬೇಡ ನಿಧಿ, ಅದು ನಾನು ನನ್ನ ಮಕ್ಕಳಂತ ಹೊಂಟಿದ್ನಲ್ಲ, ಹೇಳಿ ಹೋದ್ರಾತಂತೇಳಿ ಕರೆದ್ನಿ. ನಿಮ್ಮ ಅತ್ತೆಮ್ಮನ ಚೆನ್ನಾಗಿ ನೋಡ್ಕೋ, ಚಿಗವನ್ನ ಚಂದಾಗ ನೋಡ್ಕೋ. ಹಾಂ, ಹೊಂಟ್ಲನಕ್ಕೆ ಚಲೋ ಆತು ಬಿಡು, ಹೋಗೋಳ. ಇನ್ನು ಮುಂದೆ ಹೆಂಗಿರ್ಬೇಕು ಅನ್ನೋದು ನನಗೂ ಗೊತ್ತೈತಿ. ಏನು ಹೇಳೋದು ಅದನ್ನು. ಸರಿ ಸರಿ ಅಕ್ಕ, ಹೋಗಿ ಬಾ, ಒಳ್ಳೇದಾಗಲಿ. ಹುಡುಗರು ಹೆಂಗದಾರಂತ ನೋಡ್ಕೊಂಬಂದ ನನಗೂ ಹೇಳುವಂತೆ. ಎಷ್ಟು ದಿನ ಹೊಂಟಿದಿ? ಒಂದೇ ದಿನ ಹೊಂಟೇನ? ಸಾಯಂಕಾಲ ಬರ್ತೇನ? ಅಯ್ಯೋ ಇಲ್ಲ ನಿಧಿ, ನಾನೊಂದು 4 ದಿನ ಹೊಂಟನು. ಅದಕ್ಕೆ ಚಿಗವನ್ನ ಚಂದಾಗ ನೋಡ್ಕೊ ಅಂತ ಹೇಳಿ ಹೊಂಟನ್ ನಿನಗೆ. ಚಿಗವನ್ನ ಚಂದಾಗ ನೋಡ್ಕೊ, ಅವ್ರಿಗೆ ಸರಿಯಾಗಿ ಊಟ ಕೊಡ. ಆಮೇಲೆ ಅವ್ರಿಗೆ ಗುಳಿಗೆ ಅದಾವ, ಆ ಗುಳಿಗೆನೂ ಕೊಟ್ಬಿಡೋರಿಗೆ ಪಾಪ ತಗೋತಾರೆ. ಯಾಕಂದ್ರೆ ವಯಸ್ಸಾಗೈತಲ್ಲ ಅವ್ರಿಗೆ, ಅರು ಮರು ಆಕತಿ, ಯಾವ ಗುಳಿಗೆ ತೊಗೋಬೇಕಂತ ಗೊತ್ತಾಗಂಗಿಲ್ಲ. ನೀನು ಒಂದು ಸ್ವಲ್ಪ ನೋಡ್ಕ್ಯಾಸ ಗುಳಿಗೆ ಗಳಿಗೆ ಕೊಡು ಅವ್ರಿಗೆ. ನಾನು ಹಂಗಾರ ಹೋಗಿ ಬರ್ತೇನೆ. ರವಿಗೆ ಹೇಳಿ ಬಂದ್ಮೇಲೆ, ರವಿ ಹೇಳ್ಬೇಕನ್ನಿ, ಅವ ಇಲ್ಲ ಮತ್ತು ಅದಕ್ಕೆ ನೀನು ಹೇಳಿದ್ನಲ್ಲ, ನಾನು ಹೋಗಿ ಬರ್ತೇನೆ, ನೀನು ಹೇಳು. ಸರಿ, ನಾನು ಹೋಗಿ ಬರಲಿ ಹಂಗಾರ? ಸರಿ ಆಯ್ತಕ್ಕ, ಹುಷಾರಾಗಿ ಹೋಗಿ ಬಾ. ಚಿಗವ ಹುಷಾರ, ಸರಿಯಾಗಿ ಊಟ ಮಾಡು, ಗುಳಿಗೆ ತಗೋ ನೋಡ. ಅವ್ರಿಗೆ ಅಕಸ್ಮಾತ್ ನೆನಪಾಗಲಿಲ್ಲ ಅಂದ್ರೆ ನೀ ಯಾರ ನೆನಪು ಮಾಡಿ ತಗೋ, ಮತ್ತಿಲ್ಲ ಅಂದ್ರೆ ಎಲ್ಲಿ BP ಹೆಚ್ಚು ಕಡಿಮೆ ಆಗಿಬಿಡ್ತೈತೆ ನಿನಗೆ, ಅದಕ್ಕಾಗಿ ತಗೋ. ಹಾಂ, ಮರಿಬೇಡ, ನಾನು ಹೋಗಿ ಬರ್ತೇನೆ ಚಿಗವ. ಹಾಂ ಸರಿ ಆತ್ವಾ ಕಮಲ, ತಗೋತಾನ ತಗೋ, ನೀ ಏನು ಯೋಚನೆ ಮಾಡಬೇಡ, ತಗೋತಾನು. ಆರಾಮಾಗಿ ಹೋಗಿ ಹುಡುಗರು ಹೆಂಗದಾರ ನೋಡ್ಕೊಂಡು ಕಾಸ ಬಾ. ಅಕ್ಕ ಪಾಪ ಊರಿಗೆ ಹೋದಳ್ರಿ. ನಿಮಗೇನ್ರ ಚಾಗಿ ಮಾಡಿಕೊಳ್ಳಿ ಏನ್ರತಿ?
ಈಕಿ ನನ್ನ ಸೊಸಿ ನನ್ನ ಇಂಥ ಪರಿ ಕೇಳತ್ತಾಳ. ಬೇಡವಾ, ಏನು ಬೇಡ, ಚಾ ಬೇಡ, ಏನು ಬೇಡ, ಕುಡಿಯಾಕ ಮನಸ್ಸಿಲ್ಲ. ಸ್ವಲ್ಪ ಹೊತ್ತು ಕುಂದಿರ್ತಾನೆ ಹಂಗೆ, ಆಮೇಲೆ ಬೇಕಿದ್ದಾಗ ಹೇಳ್ತಾನಂತ. ನಿನ್ನ ಕೆಲಸ ಅದು ಏನರ ಇದ್ರೆ ಮಾಡ್ಕೊ. ಈಗ ಎಷ್ಟಾಗೈತೆ ನಿನಗೆ? ನಾಲ್ಕರಾಗೈತನ ಈಗ? ಐದರಾಗೈತೆ ಈಗ? ಐದರಾಗ ಐತ್ರತಿ. ಯಾಕೆ ಗೊತ್ತಿಲ್ಲ ಏನ್ರಿ ನಿಮಗೆ? ಅವಾಗ ಹೇಳಿದೆವು, ಮಾವಾರ ಸತ್ತಾಗನ ನಾಲ್ಕರಾಗಿತ್ತು ನನಗೆ. ಹಾಂ, ಅವರು ಅಂದಿದ್ಕೆ ಸುಮ್ಮನೆ ಆದ್ನಿ. ಬ್ಯಾಡ, ನಾನು ತಗ್ಗಿಸ್ಕೋಬೇಕಂದ್ರೆ ಎಲ್ಲ ಸೇರಿ ಅದನ್ನು ಬಿಡುವಂಗೆ ಮಾಡಿರಿ. ಅದು ನಾನಿಲ್ಲ ತೆಗಿಸ್ಕೊಂಡ್ಬಿಡ್ತೀನಿ. ಈಗೆಲ್ಲ ನಂಗೆ ಗ್ಲಾಮರ್ ಅದೆಲ್ಲ ಹಾಳಾಗಿ ಹೋಗ್ಬಿಡ್ತೈತಿ. ಏನು ಮಾಡ್ಬೇಕಂತ ನನಗಂತೂ ತಿಳಿನೂ ಆತು. ಅಯ್ಯೋ ಗ್ಲಾಮರ ಏನು ಗ್ಲಾಮರೋ ಏನೋ ಏನವ, ನಮಗಂತೂ ಒಂದು ತಿಳಿದಂಗಾಗೈತಿ. <laughs> ಹಿಂಗಂದ್ರೆ ಹೆಂಗೆ ಆಕತಿ? ಹಾಂ, ಮಕ್ಕಳಂದ್ಮೇಲೆ ಆಗಬೇಕಲ್ಲ, ಆಗದೆ ಇರೋಕ್ಕಾಗ್ತತೇನ? ಮಕ್ಕಳು ಆದ್ರೆ ಚಂದ ಹೆಣ್ಮಕ್ಳಿಗೆ. ನೋಡು, ಹೆಣ್ಣು ಮಕ್ಕಳು ಹುಟ್ಟಿದ ಮೇಲೆ ಮದುವೆ, ವಯಸ್ಸಾದ್ಮೇಲೆ ಮದುವೆ ಯಾವಾಗ ಯಾವಾಗ ಅಂತ ಕೇಳ್ತಾರ. ಮದುವೆ ಆದ್ಮೇಲೆ ಮಕ್ಕಳು ಯಾವಾಗ ಯಾವಾಗ ಅಂತ ಕೇಳ್ತಾರ. ಮಕ್ಕಳು ಆಗಲಿಲ್ಲ ಅಂದ್ರೆ ಅಯ್ಯೋ ಈಗ ದಿನ ಮಕ್ಕಳು ಆಗವಲ್ಲ ಅಂತಾರೆ. ಮಕ್ಕಳಾಗಿ ಅವ್ರು ದೊಡ್ಡವರಾದ್ರೆ ಅವ್ರ ಮದುವೆ ಯಾವಾಗ ಅಂತ ಕೇಳ್ತಾರ. ಗಂಡು ಮಕ್ಕಳಾದ್ರೆ ಆಸ್ತಿ ಮಾಡಿಟ್ರಿ ಅಂತ ಕೇಳ್ತಾರ. ಎಲ್ಲನೂ ಕೇಳೋದ್ರಾಗ ಇರ್ತಾರ. ಹಂಗಂತ ಮಕ್ಕಳ ಮಾಡ್ಕೋದೇ ಇರೋಕ್ಕಾಗ್ತತೇನ? ನೀನು ಅಕಸ್ಮಾತ್ ಮುಂದೆ ಬೇಕು ಬೇಕಂದ್ರೂ ಮಕ್ಕಳು ಆಗಂಗಿಲ್ಲ. ಬೇಕಾದಾಗ ಹಡ್ದು ಬಿಡ್ಬೇಕು ಅಂದ್ರೆ ಚಲೋ. ನೋಡೀಗ ನಾನು ನಮ್ಮ ಏರಿಯಾದಾಗ ಒಂದು ಹುಡುಗಿ ಐತಿ. ಆಕಿಗೆ ಮದುವೆ ಆಗಿ ಎಷ್ಟೋ ವರ್ಷ ಆತ. ಫಸ್ಟ್ನೇಕ ಬ್ಯಾಡ ಬ್ಯಾಡ ಅಂತ ಬಿಟ್ಲು. ಆಮೇಲೆ ಈಗ ಬೇಕು ಬೇಕಂತ ಇಡೀ ದೇವ್ರಿಗೆಲ್ಲ ಹೋಗಿ ಬರ್ತಾಳೆ. ಆಕಿಗೆ ಇನ್ನೂ ಮಠ ಒಂದು ಹೊಟ್ಯಾಗ ಮೂಡುವಲ್ಲ ಕೂಸ. ಅಂಥದ್ರಾಗ ದೇವ್ರು ಕೊಟ್ಟಾಗ ಬ್ಯಾಡ ಅಂತ ಯಾವಾಗೂ ಒದಿಬಾರ್ದ. ಏನವ, ನಿನಗದು ಸಿಟ್ಟು ಅನಿಸ್ಬೋದು, ಆದ್ರೆ ನಾವು ಹೇಳೋದ ಕರೆ ಐತಿ. ಆಯ್ತು ಬಿಡತಿ, ಏನೆಲ್ಲ ಆಗೈತಿ, ಇನ್ನೇನು ಮಾಡೋಕ್ಕಾಗ್ತೈತಿ? ಸರಿ.
ಏನು ಮಾಡತ್ತಿದ್ಯಾ? ಆರಾಮಾಗಿ ಕುಂತು ಬಿಟ್ಟಿಲ್ಲ. ಅವಾಗ ಒಂದಿಟ್ಟು ಏನಾರ ಮಾಡ್ಕೊಡ್ಬೇಕಲ್ಲ ತಿನ್ನಾಕದು. ಹಿಂಗೆ ಕುಂತ್ರೆ ಏನಾಗ್ತದು? ಮಾಡ್ಕೊಡೋದು ಗೊತ್ತಿಲ್ಲ ನಿನಗೆ? ಅದನ್ನ ನಾನು ಬಾಯಿ ಬಿಟ್ಟು ಹೇಳ್ಬೇಕನ್ನ, ಮಾಡಿಕೊಡು, ಅದು ಮಾಡು, ಇದು ಮಾಡು ಅಂತೇಳಿ. ನೀನು ತಿಳ್ಕೊಂಡ ಮಾಡಬೇಕು.
ಅಯ್ಯೋ, ನೀವೇನು ಆ ಕಡೆಯಿಂದ ಬರೋರಾಗ ರಾಗನ ತಗೊಂಡ್ ಬರತ್ತೀರಿ? ಏನಾತ್ ನಿಮಗೆ? ಅಲ್ಲ, ಏನಾತ್ ನಿಮಗಂತ ಬರಗೊಡ್ದಂದ್ರ ಸ್ಟಾರ್ಟನ? ಅಯ್ಯೋ ಮಗನ, ಏನಾತು? ನಾವು ಚಂದಾಗ ಮಾತಾಡ್ಕೊಂತಾನೆ ಕುಂತವು. ಪಾಪ ಕೇಳಾಕಿ ನಾನೇ ಬ್ಯಾಡ ಅಂತ ಹೇಳಿನಿ. ನೀ ನೋಡ್ರ ಆ ಕಡೆಯಿಂದ ಬರೋರಾಗ ಏನಿದು? ಈ ರೀತಿ ಎಲ್ಲ ಮಾಡಕ್ಕೆ ಹೋಗಬೇಡ, ನಮಗೆ ಹಿಂಗೆಲ್ಲ ನೋಡಕ್ಕೆ ಆಗಂಗಿಲ್ಲ.
ಇಲ್ವೇ ಆಕಿ ಹಿಂಗೆ ಇದ್ರ ಹಿಂಗೆ ಇರ್ತಾಳ ಆಕಿ. ಅದಕ್ಕೆ ಆಕಿಗೆ ಚಂದಾಗ ಹೇಳತ್ತಂತನ ಸಿಟ್ಟಿಲ್ಲೇ ಮಾತಾಡೀನಿ. ಹ್ಞೂ.
ಈಗೇನ ನಿಮ್ಗೆ ಕುಡಿಯಾಕ ನೀರು ತೊಗೊಂಬರ್ಲಿಯೋ ಏನು ತೊಗೊಂಬರ್ಲಿ ಹೇಳ್ರಿ. ತೊಗೊಂಡ್ ಬರ್ತೇನೆ. ಚಾ ಮಾಡಿ ತೊಗೊಂಡ್ ಬರ್ಲೇನ? ತೊಗೊಂಡ್ ಬಂದ್ರೆ ಈಗ ಹೋಗಿ ತೊಗೊಂಡ್ ಬರ್ತೇನೆ. ಆದ್ರೆ ನೀವು ಹಿಂಗೆ ಚಿಚಿಟ್ಲೆ ನನ್ನ ಜೊತೆ ಮಾತಾಡಕ್ಕೆ ಹೋಗ್ಬೇಡ್ರಿ, ನನಗೆ ಒಂಥರ ಆಗ್ತೈತಿ. ಚಲೋ ತಗ ಇದ್ದಾರ, ನೀವು ಹಿಂಗೆ ಮಾತಾಡಕತ್ರೆ ನಿಮ್ಮ ಅವ್ವ ಬರೋಣ ಹಿಂಗೆ ಆಕೈತಿನ ಅಂತೇಳಿ ನನಗೆ ಅವ್ರ ಮ್ಯಾಗ ಸಿಟ್ಟು ಬರ್ತೈತೆ ನೋಡ್ರಿ. ಮತ್ತೆ ನಾನು ಇವಾಗ ಹೇಳಕತ್ತೇನೆ ನಿಮಗೆ.
ನೀ ಯಾಕೆ ನಮ್ಮ ಅವ್ರ ಮ್ಯಾಗ ಸಿಟ್ಟು ಬರ್ಬೇಕ? ಏನು ತಿಂದ ತಿಂತ ಹೆಚ್ಚಾಗ್ತೈತನ ಕೋಪ? ಜಾಸ್ತಿ ಮಾಡಕತ್ತಿದ್ಯಲ್ಲ ಯಾಕ? ಹಾಂ, ನಮ್ಮ ಅವ್ವನ ಮ್ಯಾಗ ನಾ ಅನ್ನಕತ್ರ ನಿಂಗೆ ನಮ್ಮ ಅವ್ವನ ಮ್ಯಾಗ ಸಿಟ್ಟು ಬರ್ತೈತನ? ಮೊದಲ ಚಂದಾಗಿ ಮಾತಾಡಕ್ ಕಲ್ಕೋ. ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು, ಸಣ್ಣವ್ರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನ ಕಲ್ಕೋ. ಆಮೇಲೆ ಬುದ್ಧಿ ತಿಳ್ಕೊಂಡು ಕಾಸ ಮಾತಾಡುವಂತೆ. ಇನ್ನು ಬುದ್ಧಿ ಇಲ್ಲಾರಂಗ ಸಣ್ಣ ಹುಡುಗರಂಗೆ ಮಾಡ್ತಾಳೆ. ಮದುವೆಯಾಗಿ ಇಷ್ಟು ವರ್ಷ ಆಗಕ್ಕೆ ಬಂತು, 2 ವರ್ಷ ಆತು ಮದುವೆಯಾಗಿ, ಇನ್ನೂ ಬುದ್ಧಿ ಬಂದಿಲ್ಲ ನಿನಗೆ? ಹಾಂ, ಏನು ನಿನಗೆ ಅರ್ಥನ ಆಗವಲ್ತನ? ಈಗಿನ ನಿಮ್ಮ ಅವ್ವ ಅಂತ ಅನ್ಕೊ ಅಂತ ಹೇಳಿದಲ್ಲ ನಾನು ನಿನಗೆ.
ಅನ್ಕೊಂಡನಲ್ರಿ, ಅನ್ಕೊಂಡನು. ನೀವೇನು ಹೆಂಗೆ ಹೇಳ್ತೀರಿ? ಅನ್ಕೊಂಡ್ ಕಸ ಅವ್ರ ಜೊತೆ ಚಂದಾಗ ಮಾತಾಡ್ಕೊಂತ ಕುಂತಾನು, ಅದನ್ನ ತಿಳ್ಕೊಬೇಕು ನೀವು. ಅದನ್ನ ಬಿಟ್ಟು ಹಿಂಗೆ ಆ ಕಡೆಯಿಂದ ಬರ್ಕೊಡ್ದಂದ್ರೆ ರಾಕ್ಷಸಂಗೆ ಬಂದ ಹಿಂಗೆ ಜಗಳ ಮಾಡಾಕತ್ರಿ ಏನಾಗ್ತದ? ತಿಳ್ಕೊಂಡು ಮಾತಾಡಕ್ಕೆ ಬರಂಗಿಲ್ಲ ನಿಮಗೂ. ಹಾಂ, ಅವಾಗಿಂದ ನೋಡಾಕತ್ತ ನಾನು, ಆ ಕಡೆಯಿಂದ ಬಂದವರು ಸ್ಟಾರ್ಟ ಮಾಡಿಬಿಟ್ಟಾರೆ. ಹಾಂ, ಒಂದು ಈ ಥರ ಯೋಚನೆ ಬೇಡ ನಿಮ್ಗೆ. ನಾನು ಅತ್ತೆ ಇಷ್ಟು ಚಂದ ಮಾತಾಡ್ಕೊಂತ ಕುಂತು, ಹಾಂ, ಅವ್ರು ನಾವು ಮಾತಾಡ್ಕೊಂತ ಕುಂತ್ರೆ ನೀವು ನೋಡಿದ್ರೆ ಬಂದು ನಮಗೆ ಜಗಳ ಹಚ್ಚತ್ರ ನಂಗಾರ. ನೀವು ನಿಮ್ಮಿಂದನೇ ಅರ್ಧ ಜಗಳ ಹಚ್ಚಂಗಾರ ನಮಗೆ. ಯಪ್ಪ ರವಿ, ಹಿಂಗೆ ಜಗಳ ಮಾಡಬೇಡಪ್ಪ, ನಂಗೆ ನೋಡಕ್ಕೆ ಆಗಂಗಿಲ್ಲ. ನಿನಗೆ ಹೇಳಾಕತ್ತಾನ ಅವಾಗಿಂದ ಜಗಳ ಮಾಡಬೇಡ ಜಗಳ ಮಾಡಬೇಡ ಅಂತ ಹೇಳಿ, ಮತ್ತೆ ಜಗಳ ಮಾಡತ್ತಿಲ್ಲ. ಆ ಹುಡುಗಿ ಎಂಥ ಚಂದ ಜೊತೆ ಮಾತಾಡ್ಕೊಂತ ಕುಂತತಿ, ನೀನು ನೋಡಿದ್ರೆ ಆ ಕಡೆಯಿಂದ ಬರ್ಕೊಡ್ದಂದ್ರೆ ಹಿಂಗೆ ಬಂದಿಲ್ಲ. ಯಾಕೆ ಹಿಂಗೆ ಮಾಡ್ತೀನಿ ನೀನು? ನೀ ಮಾಡೋದು ಸರಿ ಇರಂಗಿಲ್ಲ ನೋಡಪ್ಪ, ಈ ರೀತಿ ಮಾಡೋದು ತಪ್ಪಾಗ್ತತಿ. ಅಲ್ಲಿ ಯಾಕೆ ಹಿಂಗೆ ಮಾಡಾಕತ್ತಿ ನೀನು? ಒಂದು ಈಟ್ರ ನಿನಗೆ ಬುದ್ಧಿ ಅದು ಐತೆನ? ಹಾಂ, ಈ ರೀತಿ ಮಾಡಬೇಡ, ಚಂದ ಸರಿ ಅನ್ಸಂಗಿಲ್ಲ ಅದು. ರೀ, ಯಾಕ್ರಿ ಹಿಂಗೆ ಮಾಡಾಕತ್ತೀರಿ? ರವಿ, ಏನಾತ್ ನಿನಗೆ? ಆ ಕಡೆಯಿಂದ ಬರ್ಗೋಡ್ದ ಏನಾತ್ ನಿನಗೆ?
<laughs> ಅದು ರವಿ ಎಲ್ಲ ಇಷ್ಟೊತ್ತನ್ನ ಮಾತಾಡಿದ್ದು ನಾನು. <laughs> ನಿಮ್ಗೆ ಹೆಂಗೆ ಜಗಳ ಹಚ್ಚಲಿ ಅಂತಾನೆ ಕಾಯ್ತಾ ಇರೋ ನಾನು. ನಿಮ್ಗೆ ಸರಿಯಾಗಿ ಜಗಳ ಹಚ್ಚಿ ನಿಮ್ಮ ಗಂಡ ಹೆಂಡತಿ ನೆಮ್ಮದಿಯಾಗಿರಕ್ಕೆ ನಾನು ಬಿಡಲ್ಲ. ನೀನು ನನ್ನನ್ನು ಪ್ರೀತಿ ಮಾಡಿ, ನನಗೆ ಮೋಸ ಮಾಡಿ, ಮತ್ತೆ ಇವನ್ನ ಪ್ರೀತಿ ಮಾಡಿ, ಇವನ್ ಜೊತೆ ಲವ್ ಮಾಡಿ, ಇವನ್ನ ಮದ್ವೆ ಆಗಲ್ಲ. ಇರು ಇರು, ನೀನು ಹೆಂಗಿರ್ತೀಯ, ನಾನು ನಿನ್ ಚೆನ್ನಾಗಿರಕ್ ಬಿಡಲ್ಲ. <laughs> ಅಯ್ಯೋ, ಏನಾಯ್ತು? ಯಾಕೆ ಹಿಂಗೆ ನಿಂತಿದ್ದಿ? ಈಗೂ ಸಿಟ್ಟು ಮಾಡ್ಕೊಂಡು ನಿಂತಿದ್ದಿಲ್ಲ, ಏನಾಯ್ತು? ನಾನು ಏನಾದ್ರು ಅನ್ಯ ನಿನಗೆ? ಏನಿಲ್ಲ, ಬರೋದ ಇವಾಗ ಬರತ್ತೀನಿ. ನಿಮ್ಮ ನೋಡಿ ನನಗೆ ಖುಷಿ ಆಯಿತು. ಇಬ್ರು ಎಷ್ಟು ಚಂದ ಮಾತಾಡ್ಕೊಂತ ಕುಂತಿರಲ್ಲ ಅಮ್ಮ ಮಗಳ ಥರ, ಅದನ್ನ ನೋಡಿ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತೇನು?
ಅಯ್ಯೋ ಶಿವನ, ಇವಂಗೇನಾತು? ಆ ಕಡೆ ಒಂಥರ ಮಾಡಿದ, ಈಗ ಒಂಥರ ಮಾತಾಡತಾನಲ್ಲ. ಯಾಕೋ ಇವನ್ ಮಾತು ನನಗೆ ಒಂಥರ ಅನ್ಸಾಕತ್ ಬಿಟ್ಟತಿ. ಇವನ ರವಿ ನಾನು ಅಲ್ಲ ಅನ್ನೋ ಹಂಗೆ ಆಗತ್ತದ ನನಗೆ. ಇಷ್ಟೊತ್ತರ ಇವನ ಮೈಯಾಗಿನ ದೇವ್ ಬಂದು ಹೊಕೊಂಡಿತ್ತನ ಹಂಗೆ ಮಾತಾಡಿದ, ಈಗ ನೋಡಿದ್ರೆ ಏನು ಆಗಿಲ್ಲ ಅಂದ್ರೆ ಹಂಗೆ ಮಾತಾಡತಾನು.
ಹೌದು, ಅವನ ಮೈಯಾಗ ಇಷ್ಟೊತ್ತನ ನಾನಿದ್ನಿ. <laughs> ನೀನು ನನಗೆ ಮೋಸ ಮಾಡಿದಿ, ನಿನ್ನ ನೆಮ್ಮದಿಯಾಗಿರಕ್ಕೆ ನಾನು ಬಿಡಂಗಿಲ್ಲ ನಿಧಿ, ನೆಮ್ಮದಿಯಾಗಿರಕ್ಕೆ ಬಿಡಂಗಿಲ್ಲ. ನಿಮ್ಮ ಅತ್ತೆ ಜೊತೆನೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ, ನಿನ್ನ ಗಂಡನ ಜೊತೆನೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ. ನೀ ಬರೀ ನರಳಿ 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 ಸಾಯ್ಬೇಕು. ನಿನಗೆ ಹಂಗೆ ಮಾಡಲಿಲ್ಲ ಅಂದ್ರೆ ಇಷ್ಟು ದಿನ ನಾನು ನಿನ್ನ ಹುಡುಕಿ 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 ಸಾಕಾತ್, ಕೊನೆಗೂ ನೀನು ಸಿಕ್ಬಿಟ್ಟಿ. ಅದಕ್ಕೆ ನಾನು ಇವತ್ತು ನಿನ್ನ ಗಂಡನ ಹುಡ್ಕೊಂಡು ನಿನ್ನ ಗಂಡನ ಮೈಯಾಗ ಬಂದ್ಬಿಟ್ನಿ. <laughs>
ಅಯ್ಯೋ, ಏನಾಯ್ತು ನಿಮಗೆ? ಅವಾಗ ಒಂಥರ ಇವಾಗ ಒಂಥರ ಯಾಕೆ ಮಾಡ್ತೀವಿ ರವಿ? ಹಾಂ, ಚಂದ ಯಾಕೆ ಬರಂಗಿಲ್ಲ? ಬರೀ ಜಗಳಾಡೋದು ನನ್ನ ಕೆಲಸ. ಚಂದಗ ನಕ್ಕೊಂತ ಮಾತಾಡ್ಕೊಂತ ಈರ, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಮಾತಾಡಕ್ಕೆ ಹೋಗಬೇಡ. ಗಂಡ ಐತಿ ಅಂದ್ರೆ ಚಂದಾಗಿರ್ಬೇಕು. ಒಂದ್ಸರಿ ಚಂದಾಗಿರ್ತಿದಿ, ಒಂದ್ಸರಿ ಜಗಳ ಮಾಡ್ತಿದ್ದಿ, ನನಗೆ ನೋಡಿ ಗಾಬರಿ ಆಗ್ಬಿಡ್ತು. ಹ್ಞೂ, ಏನಪ್ಪ ಇವರು ಬಂದಾಗಿಂದ ಹಿಂಗೆ ಜಗಳ ಆಡತ್ತಾರಲ್ಲ ಅಂತ ಹೇಳಿ ಮನ್ಸಿಗೆ ಒಂಥರ ಆಗ್ಬಿಡ್ತು ಗೊತ್ತೇನು ನಿನಗೆ? ಹುಚ್ಚರಂಗೆ ಮಾಡ್ತಿಲ್ಲ ನೀನು.
ಅಯ್ಯೋ, ನಾ ಏನು ಮಾಡೀನಿ ಬೇವ? ಈಗಾರ ಮನೆ ಒಳಗೆ ಬಂದನು, ನೀ ನೋಡಿದ್ರೆ ಹಿಂಗೆ ಅನ್ನತ್ತಿದ್ದಿ. ನಾ ಏನ್ರ ಅನ್ಯನ? ಬಂದು ಹೊರಗಡೆಯಿಂದ ಬಂದು ಏನಾರ ಮಾತಾಡೀನಿ ನಾನು? ಇವಾಗ ಇವನ್ ಮೈಯಾಗ ಹೋಗೋದು ಸರಿ. <laughs> ಬಂದೆ, ನಾನು ಬಂದೆ.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದೇ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು ನಿಮಗೋಸ್ಕರ ಅಂತ ಹೇಳಿ ಬೆಳಿಗ್ಗೆ ಜಲ್ದಿ ಎದ್ದು ಒಂದು ವಿಡಿಯೋಸ್ನ ಹಾಕತ್ತೇನು. ನಾನು ಮತ್ತೆ ಊರಿಗೆ ಹೋದ ತಕ್ಷಣ ನಿಮ್ಗೆ ಏನಿಲ್ಲ ಅಂದರೂ ಮೂರು ವಿಡಿಯೋಸ್ ಹಾಕ್ತೇನೆ. ಕಂಟಿನ್ಯೂ ಆಗಿ ಡೈಲಿ ಮೂರು ವಿಡಿಯೋಸ್ ಬರ್ತೈತಿ, ನೀವು ನೋಡುವಂತೆ ಅಂತ ಹೇಳ್ತಾ, ಪ್ಲೀಸ್ ವಿಡಿಯೋನ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ, ಮಿಸ್ ಮಾಡೋಕೆ ಹೋಗಬೇಡ್ರಿ ಯಾರು. ಪ್ಲೀಸ್ ಎಲ್ಲರೂ ನೋಡಿ, ಯಾಕಂದ್ರೆ ನೀವು ನೋಡ್ತೀರಿ ಅಂತ ಹೇಳಿ ನಾನು ಬೆಳಿಗ್ಗೆ ಜಲ್ದಿ ಎದ್ದು ವಿಡಿಯೋನ ಮಾಡಿ ಹಾಕಿರ್ತೀನಿ. ನೀವು ನೋಡಿದ್ರೆ ನನಗೆ ಭಾಳ ಬೇಜಾರಾಗ್ತೈತಿ. ಸೊ ಅದಕ್ಕೆ ಕೇಳ್ತಾ ಇರೋದು. ಹಾಗೆ ಯಾರು ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ. ಕತೆ ಯಾಕಂದ್ರೆ ನಿಮ್ಗೆ ಅರ್ಥ ಆಗಂಗಿಲ್ಲ. ಫುಲ್ ಕತೆನ ನೋಡಬೇಕು ಅಂದರೆ ಯಾರು ಕತೆನ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ. ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದು. ಇನ್ನು ಮುಂದೆ ತುಂಬ ಚೆನ್ನಾಗಿರುತ್ತೆ, ನೋಡಿರಿ. ಹೆಂಗೆ ಅನಿಸ್ತದಂತ ನನಗೆ ಹೇಳ್ರಿ, ಓಕೆನಾ? ಹಾಗೆ ಇನ್ನೊಂದು ಏನಂತಂದರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರ ಅವ್ರಿಗೆ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.